ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ D G Dakshath Gowda. Well guys, Sunday ಆಯಿತು ಅಂದರೆ ಮೈಸೂರಲ್ಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋದೇ ಕಡಿಮೆ ಸುಮಾರು ಜನ. ಯಾಕೆ ಅಂತ ಹೇಳಿದ್ರೆ ಒಳ್ಳೊಳ್ಳೆ ಹೋಟೆಲ್ಗಳಿಗೆ, ನಾಟಿ ಸ್ಟೈಲ್ ಹೋಟೆಲ್ಗಳಿಗೆ ಹುಡ್ಕೊಂಡು ಹೋಗ್ತಾರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ನಾನಿವತ್ತು ಬಂದಿದ್ದೀನಿ ಮೈಸೂರಿನ ಹಿನ್ಕಲಲ್ಲಿ ಒಂದು ಮಿಲ್ಟ್ರಿ ಹೋಟೆಲು. ಇದು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹಳೆ ಹೋಟೆಲು. ಬಟ್ ಇವ್ರು ಇಲ್ಲಿಗೆ ಶಿಫ್ಟ್ ಆಗಿ ಈಗ ಒಂದು ಐದಾರು ವರ್ಷ ಆಗಿದೆ. ಇವಾಗ ಇವರು ಹೊಸದಾಗಿ ತಟ್ಟೆ ಇಡ್ಲಿ, ಕಾಲ್ ಸೂಪು ಮತ್ತು ಬೋಟಿ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಬಂದಿದ್ದೀನಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋಕ್ಕೆ. ಹೇಗಿದೆ ಅಂತ ಎಲ್ಲ ರಿವ್ಯೂ ಕೊಡ್ತೀನಿ. ನೀವು ಕೂಡ ಈ ಪ್ಲೇಸ್ಗೆ ಬನ್ನಿ, ವಿಸಿಟ್ ಮಾಡಿ, ಫುಡ್ ಹೇಗಿದೆ ಅಂತ ಎಲ್ಲ ತೋರಿಸ್ತೀನಿ. ವಿಡಿಯೋನ ಫುಲ್ ನೋಡಿ, ಎಂಜಾಯ್ ಮಾಡಿ. ಸೊ ವೆಲ್ ಗೈಸ್, ನಾನಿವಾಗ ಬಂದಿದ್ದೀನಿ ಕೇರಳಪುರ ಸಪ್ತಗಿರಿ ತಟ್ಟೆ ಇಡ್ಲಿ ಹೋಟೆಲ್ ಅಂತ. ಇದು ಹೊಸದಾಗಿ ಸ್ಟಾರ್ಟ್ ಮಾಡಿರೋದು. ಬಟ್ ಈ ಹೋಟೆಲ್ ಬಂದ್ಬಿಟ್ಟು ಸುಮಾರು ವರ್ಷದಿಂದ ಹಳೆ ಹೋಟೆಲು. ಬಟ್ ಇವಾಗ ರವಿ ಅನ್ನೋರು ಹೊಸದಾಗಿ ತಟ್ಟೆ ಇಡ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡ್ಸುವ, ಹೇಗೆ ಏನಿದೆ. ಹಾಯ್ ರವಿ, ಹೇಗಿದ್ದೀರಾ?
ಹಾಯ್, ಹಾಂ, ಚೆನ್ನಾಗಿದ್ದೀವಿ ಬೈ.
ಇವತ್ತು ಪುನೀತ್ ರಾಜ್ಕುಮಾರ್ ಬರ್ತಡೇ ದಿವಸ, ಹಾ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀರಾ, ಏನ್ ಸಮಾಚಾರ ಇವತ್ತೇ ಸ್ಟಾರ್ಟ್ ಮಾಡೋಕ್ಕೆ?
ಹೌದು, ಆ, ಅಪ್ಪು ಅಪ್ಪು ಸರ್ಗೆ ಒಂದ್ಸಲ ಇಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಇಲ್ವಲ್ಲ ಅಲೋಕ ಪ್ಯಾಲೇಸಲ್ಲಿ ಅವ್ರಿಗೂ ಒಂದ್ಸಲ ತಟ್ಟೆ ಇಡ್ಲಿ ಮತ್ತು ಬೋಟಿ ಕಾಲು ಸೂಪ್ ಟೇಸ್ಟ್ ಮಾಡಿ ಮಾಡಿಸಿದ್ವಿ.
ಓಕೆ
ಅವರು ಸಖತ್ತಾಗಿದೆ ಅಂತ ರಿವ್ಯೂ ಕೊಟ್ಟಿದ್ರು.
ಓಕೆ
ಅದನ್ನೇ ಒಂದು ಸ್ಫೂರ್ತಿಯಾಗಿ ಇಟ್ಕೊಂಡು ಇವತ್ತು ತಟ್ಟೆ ಇಡ್ಲಿ ಬೋಟಿ ಕಾಲು ಸೂಪ್ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ
ಆ, ಬ ತಟ್ಟೆ ಇಡ್ಲಿ ತಿನ್ನಕ್ಕೆ ನೀವು ಬಿಡದಿಗೆ ಹೋಗ್ಬೇಕಾಗಿಲ್ಲ, ಬನ್ನಿ ಹಿನ್ಕಲ್ಗೆ.
ಇವತ್ತೇ ಸ್ಟಾರ್ಟ್ ಮಾಡ್ತಿದ್ದೀರಾ? ಹಾ, ಒಳ್ಳೇದಾಗ್ಲಿ
ಅಪ್ಪು ಸರ್ ಅಪ್ಪು ಸರ್ ಬರ್ತಡೇ ಇತ್ತಲ್ಲ, ಅದಕ್ಕೆ ಇವತ್ತೇ ಸ್ಟಾರ್ಟ್ ಮಾಡಿದ್ವಿ.
ಸರ್. ಏನೇನು ಮಾಡಿದ್ರಿ ಇವತ್ತು ಅಂತ ಹೇಳಿದ್ರೆ, ಈ ತಟ್ಟೆ ಇಡ್ಲಿ, ಕಾಲ್ ಸೂಪು ಮತ್ತೆ ಬೋಟಿ ತೋರಿಸ್ಬಿಡಿ ಹಂಗೆ ಒಂದು ರೌಂಡು.
ಬೋಟಿ,
ಇಡ್ಲಿ ತೋರಿಸಿ. ಇದು ಇದು ತಟ್ಟೆ ಇಡ್ಲಿ ಅಲ್ವಾ?
ತಟ್ಟೆ ಇಡ್ಲಿ. ಹೌದೌದು, ಒಂದಕ್ಕೆ ಹದಿನೈದು ರೂಪಾಯಿ.
ಎಷ್ಟು ತಟ್ಟೆ ಇಡ್ಲಿ ಒಂದಕ್ಕೆ? ಒಂದಕ್ಕೆ ಹದಿನೈದು ರೂಪಾಯಿ.
ಹಾಂ,
ಓಕೆ.
ಇದು ಕಾಲು ಸೂಪು.
ಇದು ಬಿಸಿ ಬಿಸಿ ಕಾಲ್ ಸೂಪು. ಓಕೆ. ಇದು ಸಣ್ಣ ಇಡ್ಲಿನಾ?
ಹಾಂ, ಇದು ಚಿಕ್ಕ ಇಡ್ಲಿ.
ಇದು ಚಿಕ್ಕ ಇಡ್ಲಿ. ಇದೆಷ್ಟಾಗುತ್ತೆ?
ಇದು ತರ್ಟಿ ರುಪೀಸ್ ಫೋರ್ ಬರುತ್ತೆ.
ನಾಲ್ಕಕ್ಕೆ ಮೂವತ್ತು ರೂಪಾಯಿ.
ಹೌದು.
ಓಕೆ. ನೆಕ್ಸ್ಟ್ ಏನು ಮಾಡಿದಿರಾ?
ಇದು ಬೋಟಿ.
ಇದು ಬೋಟಿ ಗೊಜ್ಜು. ಇದು ಇಡ್ಲಿಗೆ ಬೋಟಿ ಗೊಜ್ಜು.
ಹೌದು.
ಓಕೆ, ಒಳ್ಳೆ ಕಾಂಬಿನೇಷನ್ನು.
ಓಕೆ ರವಿ, ಇದು ಬೆಳಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ?
ಬೆಳಿಗ್ಗೆ ಏಳುವರೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಸ್ಟಾರ್ಟ್ ಆದರೆ ಮಧ್ಯಾಹ್ನ
ಮಧ್ಯಾಹ್ನ ಹನ್ನೊಂದುವರೆ ಹನ್ನೆರಡು ಗಂಟೆ.
ಹನ್ನೊಂದು ಹನ್ನೊಂದುವರೆಗೆ ಇಲ್ಲೇ ಇರುತ್ತೆ.
ಹಾಂ, ಇಲ್ಲೇ ಇರುತ್ತೆ.
ಮಧ್ಯಾಹ್ನ ಮಾಮೂಲಿ ಹೋಟೆಲ್ ಊಟ.
ಮಧ್ಯಾಹ್ನ ಮಾಮೂಲಿ ರೆಗ್ಯುಲರ್ ಹೋಟ್ಲು ಸ್ಟಾರ್ಟ್ ಆಗುತ್ತೆ ಹನ್ನೆರಡುವರೆಯಿಂದ.
ಓಕೆ ಓಕೆ ಓಕೆ
ಪುನಃ ಸಾಯಂಕಾಲ ಐದೂವರೆಯಿಂದ ಎಂಟೂವರೆ ಹತ್ತು ಒಂಬತ್ತು ಗಂಟೆ ತನಕ ಇರುತ್ತೆ.
ಡಿನ್ನರು ಸಿಗುತ್ತೆ. ಅವಾಗ ಏನಿರುತ್ತೆ ಈವ್ನಿಂಗು?
ಹಾಂ ಹೌದು. ಆವಾಗಲೂ ತಟ್ಟೆ ಇಡ್ಲಿ ಬೋಟಿ ಕಾಲು ಸೂಪು.
ಹಾಂ, ಸೇಮು same.
ಹಾಂ, ಸೇಮ್.
Okay well, ನನ್ನ ಮುಂದೆ ಇವಾಗ ಕಾಲ್ ಸೂಪು, ಇಡ್ಲಿ ಮತ್ತೆ ಬೋಟಿ ಗೊಜ್ಜು ರೆಡಿಯಾಗಿ ಇದೆ. ನಾನಿವಾಗ ಫಸ್ಟು ಕಾಲ್ ಸೂಪ್ನ ಟೇಸ್ಟ್ ಮಾಡ್ತೀನಿ, ಹೇಗಿದೆ ಅಂತ ಹೇಳ್ತೀನಿ. ಕಾಲ್ ಸೂಪ್ ತುಂಬ ಚೆನ್ನಾಗಿದೆ, ಜಾಸ್ತಿ ಮಸಾಲೆ ಏನು ಹಾಕಿಲ್ಲ. ಬಟ್ ಮ ಆ್ಯಕ್ಚುಲಿ ಹೀಗೆ ಇರಬೇಕು ಕಾಲು ಸೂಪು. ನಾವು ಯಾಕೆಂದರೆ ಜಾಸ್ತಿ ಹೊತ್ತು ಅವರು ಬೇಯಿಸಿ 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 ಅದ್ರದ್ದು ಏನಿರುತ್ತೆ ಪ್ರೋಟೀನ್ ಆಗಲಿ ಏನೆಲ್ಲ ಇರುತ್ತಂತಲ್ಲ ಅದೆಲ್ಲ ಕಾಲು ಸೂಪಲ್ಲಿ ಇದೆ. ಇದೇ ಥರ ಒಗ್ರೊಗ್ರಾಗಿರೋದು ಬಿಡ್ದು. ಕಾಲು ಸೂಪು ತುಂಬ ದೊಡ್ಡದಾಗಿದೆ. ಒಂದು ಕಾಲಿಗೆ ನೈಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ಸಿಂಗಲ್ ಕಾಲಿಗೆ. ಹ್ಞೂ ಚೆನ್ನಾಗಿದೆ. ಸೊ ನಮ್ಮ ಜೊತೆ ರವಿ ಅವರು ಇಲ್ಲೇ ಇದ್ದಾರೆ, ಮಾತಾಡ್ಸುವ ಬನ್ನಿ. ರವಿ ಹೇಳಿ, ಈಗ ಈಗ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡಿದ್ದೀರಾ, ಏನು ಮಾಡ್ಕೊಂಡಿದ್ರಿ ಮುಂಚೆ, ಇದ್ಯಾಕೆ ಮಾಡಿದಿರಿ?
ಹೇಳಿ ಬೈ. ಹೌದು, ನಾನು ಬೇಸಿಕಲಿ ಬಂದು I T ಫೀಲ್ಡಲ್ಲಿರೋದು. ನಮ್ಮ ತಂದೆ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಹೋಟೆಲ್ ಫೀಲ್ಡಲ್ಲಿದ್ದಾರೆ.
ಓಕೆ, ಹಾಂ, ಓಕೆ,
ಏನಂತಂದರೆ ಅವ್ರಿಗೆ ಸಪೋರ್ಟಿವ್ ಆಗಿ ಇವಾಗ ಬೆಳಿಗ್ಗೆ ಸಂಜೆ ಇಡ್ಲಿ, ತಟ್ಟೆ ಇಡ್ಲಿ, ಬೋಟಿ, ಕಾಲು ಸೂಪು ಸ್ಟಾರ್ಟ್ ಮಾಡಿದ್ದೀವಿ ಬೈ.
ಹ್ಞೂ ಹ್ಞೂ ಓಕೆ. ನೀವೇ ಏನು ಎಲ್ಲಿ ಕೆಲಸ ಮಾಡ್ತಿರೋದು ನೀವು?
ನಾನು ಥಿಯರಮ್ ಅಂತ ಅಲ್ಲೇ ಅಲ್ಲಿ ಕೆಲಸ ಮಾಡ್ತೀನಿ.
ಓಕೆ, I T ಫೀಲ್ಡಲ್ಲಿ ಇದ್ದೀರಾ.
ಹಾಂ
ಸೊ ಬೆಳಿಗ್ಗೆ ಹೊತ್ತು ಈ ಥರ ಮಾಡ್ತಾ ಇದ್ದೀರಾ.
ಹೌದು ಬೈ. ನಾನು I T field ಇರೋ I T field ಇರೋದ್ರಿಂದ ನನ್ನ ಫ್ರೆಂಡ್ಸ್ಗಳೆಲ್ಲ ಆಚೆ ಕಡೆ ತಿಂದು ಹೊಟ್ಟೆ ಕೆಡಿಸ್ಕೊಳ್ಳೋದು, ಈ ಥರ ಕೆಲವೊಂದು ಇದರಲ್ಲಿ ಕಲರ್ಸು ಅಡಿಟಿವ್ಸ್ ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ. ನಮ್ಗೆ ಬಂದು ಬೇಸಿಕಲಿ ಹೋಮ್ ಮೇಡ್ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡ್ಬಿಟ್ಟು ಮಾಡೋದು.
ಹ್ಞೂ
ಬನ್ನಿ ಒಂದು ಸಲ ಟೇಸ್ಟ್ ಮಾಡಿ.
ವೇಗಸ್ ನೋಡಿದ್ರೆ ರವಿ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇವರು I T ಫೀಲ್ಡಲ್ಲಿ ಇರೋದ್ರಿಂದ ಇವ್ರ ಫ್ರೆಂಡ್ಸು ಎಲ್ಲ ಆಚೆ ಕಡೆಯಿಂದ out of state, out of district ಎಲ್ಲ ಬಂದು ಇಲ್ಲಿ ಸ್ಟೇ ಆಗಿರ್ತಾರೆ. ಮನೇಲಿ ಊಟ ಮಾಡ್ತಿರಲ್ಲ, ಎಲ್ಲ ಆಚೆ ಊಟ ಮಾಡ್ತಾ ಇರ್ತಾರೆ. ಎಲ್ಲ ಕಡೆನೂ ಈಗ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಈಗ ಫುಡ್ ಕಲರ್ ಆಗಿರ್ಬೋದು, ಟೇಸ್ಟಿಂಗ್ ಪೌಡರ್ ಆಗಿರ್ಬೋದು, ಎಲ್ಲ ಹಾಕಿ ಆರೋಗ್ಯನ ಕೆಡ್ಸ್ಕೊತಾ ಇದ್ದಾರೆ. ಬಟ್ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಇವರು ಇಲ್ಲಿ ಏನು ಫುಡ್ ಪ್ರಿಪೇರ್ ಮಾಡ್ತಾರೆ ಇದು ಇವ್ರ ಮನೇಲೇ ತಯಾರಿಸೋದು. ಈಗ ಖಾರ ಪುಡಿ ಆಗಿರ್ಬೋದು, ಸಾಂಬಾರು ಪುಡಿ ಆಗಿರ್ಬೋದು, ಎಲ್ಲ ಇವರೇ ತಂದ್ಬಿಟ್ಟು ಸಿಟಿಯಿಂದ ಮಾರ್ಕೆಟಿಂದ ಇವರೇ ಓನಾಗಿ ಮಾಡೋದು. ಬೇರೆ ಎಲ್ಲಿಂದ ಕಂಪ್ನಿ ಗಿಂಪ್ನಿ ಅಂತಾರಲ್ಲ, ಯಾವುದು ಟೇಸ್ಟಿಂಗ್ ಪೌಡ್ರ್ ಹಾಕಲ್ಲ, ಯಾವುದು ಕಲರ್ಗಳು ಹಾಕಲ್ಲ, ಏನು ಹಾಕಲ್ಲ.
ಕಲರ್ಸ್
ಸೊ ಪಕ್ಕಾ ನಾಟಿ ಸ್ಟೈಲು ನಾನೇ ಟೇಸ್ಟ್ ಮಾಡ್ತಾ ಇದ್ದೀನಿಲ್ಲ. ಮಿಲ್ಟ್ರಿ ಹೋಟ್ಲು ಅಂತ ಹೇಳಿದ್ರೆ ಕಾಮನ್ ಗೊತ್ತಲ್ಲ, ಮಾಮೂಲಿ ಪಕ್ಕಾ ನಾಟಿ ಸ್ಟೈಲ್ ಇರುತ್ತೆ. ಸೊ ತುಂಬ ಚೆನ್ನಾಗಿದೆ, ನಿಮಗೆ ಗೊತ್ತಲ್ಲ. ಇಲ್ಲೇ ಹಿನ್ಕಲ್ ಫ್ಲೈಓವರಿಂದ ಲೆಫ್ಟ್ ಸೈಡು ಸರ್ವಿಸ್ ರೋಡಲ್ಲಿ ಬಂದರೆ ಹೋಂಡಾ ಶೋರೂಮಿಂದ ಸಪ್ತಗಿರಿ ಕೇರಳಪುರ ಹಿಂದೂ ಮಿಲ್ಟ್ರಿ ಹೋಟೆಲ್ ಸಿಗುತ್ತೆ.
ಹೋಂಡಾ ಶೋರೂಮ್.
ಬನ್ನಿ, ವಿಸಿಟ್ ಮಾಡಿ, ಫುಡ್ನ ಟೇಸ್ಟ್ ಮಾಡಿ, ಪಕ್ಕಾ ಇಷ್ಟಪಡ್ತೀರಾ. ಬೋಟಿ ಗೊಜ್ಜು ನೋಡುವ ಹೇಗಿದೆ ಅಂತ ಟೇಸ್ಟು. ಬೋಟಿ ಗೊಜ್ಜು ತುಂಬ ಚೆನ್ನಾಗಿದೆ, ಒಳ್ಳೆ ಮಟನ್ನು, ನಾಟಿ ಮಟನ್ನು. ಬನ್ನಿ ಟೇಸ್ಟ್ ಮಾಡ್ಬೋದು ನೀವು. ನಿಮ್ಮ ಹೆಸರು?
ಧನುಷ್ ಅಂದ್ಬಿಟ್ಟು.
ಧನುಷ್, ನಿಮ್ದು ಯಾವ ಊರು?
ಮೈಸೂರು.
ಓಕೆ, ರೆಗ್ಯುಲರ್ ಕಸ್ಟಮರಾ ನೀವು ಇಲ್ಲಿಗೆ?
ಹಾಂ, ರೆಗ್ಯುಲರ್ ಕಸ್ಟಮರ್. ಸುಮಾರು ವರ್ಷದಿಂದ ಬರ್ತಾ ಇದ್ವಿ ನಾವು, ನಮ್ಮ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲ.
ಓಕೆ
ಟೇಸ್ಟ್ ಮಾತ್ರ ಎಕ್ಸಲೆಂಟಾಗಿ ಮಾಡ್ತಾರೆ.
ಓಕೆ
ಈಗ ಹೊಸ್ದಾಗಿ ಹೊಸ್ದಾಗಿ ಇಡ್ಲಿ ಅಂತ ಸ್ಟಾರ್ಟ್ ಮಾಡಿದ್ದಾರೆ, ಟ್ರೈ ಮಾಡಿ ತಟ್ಟೆ ಇಡ್ಲಿ ಅಂತ.
ತಟ್ಟೆ
ಸೊ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ.
ಯಾವ ಫುಡ್ಡು ತುಂಬ ಚಂದ ಇಷ್ಟ ಆಗೋದು ನಿಮಗೆ?
ನನಗೆ ಇಲ್ಲಿ ಕಾಲು ಸೂಪು, ಬೋಟಿ ಮತ್ತು ತಲೆಕಾಲು ಮಾಂಸ, ಕೈಮಾ ಬಾಲ್ಸು ಎಲ್ಲ ಇಷ್ಟ ಆಗುತ್ತೆ.
ಟೇಸ್ಟ್ ಎಲ್ಲ,
ಟೇಸ್ಟ್ ಎಲ್ಲ ಸೂಪರ್ ಆಗಿದೆ.
ಕ್ವಾಂಟಿಟಿ, ಕ್ವಾಲಿಟಿ, ರೇಟ್ಸು.
ಕ್ವಾಲಿಟಿ ಕ್ವಾಂಟಿಟಿನೂ ಚೆನ್ನಾಗಿದೆ. ರೇಟ್ಸು ಎಲ್ಲ ರೀಸನಬಲ್ ಆಗಿದೆ. ತುಂಬ ಇಷ್ಟ ಆಗುತ್ತೆ, ಫ್ಲೇವರ್ಡ್ ಆಗಿರುತ್ತೆ.
ಆ್ಯಕ್ಚುಲಿ ಅವ್ರದ್ದು ಬೋಟಿ ಫೇಮಸ್ಸು, ಬೋಟಿ ತಲೆಕಾಲು ತುಂಬ ಫೇಮಸ್ಸು. ನಾವು ತುಂಬ ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಮ ಹೆಸರು ಮಂಜು ಅಂತ. ಆ್ಯಂಡ್ ಫಿಶ್ ಫ್ರೈ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಫಿಶ್ ಫ್ರೈ ನಾನು ಎಲ್ಲೂ ತಿಂದಿಲ್ಲ. ಫಿಶ್ ಫ್ರೈ ಚೆನ್ನಾಗಿರುತ್ತೆ. ಆ್ಯಂಡ್ ಮಧ್ಯಾಹ್ನ ಊಟ ಸೂಪರ್ ಆಗಿರುತ್ತೆ. ಮುದ್ದೆ, ಸಾಂಬಾರು, ಬೋಟಿ ಎಲ್ಲ ಚೆನ್ನಾಗಿರುತ್ತೆ. ಸೊ ಇವಾಗ ಅರ್ಲಿ ಮಾರ್ನಿಂಗು ತಟ್ಟೆ ಇಡ್ಲಿ, ಆ, ಬೋಟಿ ಕಾಲು ಸೂಪ್ ಅಂತ ಮಾಡಿದ್ದಾರೆ. ಸೊ ಮೈಸೂರಲ್ಲಿರೋರಿಗೆ ಆ್ಯಕ್ಚುಲಿ ಇದು ಒಳ್ಳೆ ಆಪರ್ಚುನಿಟಿ. ಅರ್ಲಿ ಮಾರ್ನಿಂಗು ಇಡ್ಲಿ, ಬೋಟಿ, ಕಾಲು ಸೂಪ್ ತಿನ್ನಬೇಕು ಅಂತ ಇಷ್ಟಪಡೋರಿಗೆ ಇದು ತುಂಬ ಒಳ್ಳೆ ಪ್ಲೇಸು. ಬನ್ನಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ.
ಬ್ರೋ, ನಿಮ್ಮ ಹೆಸರು?
ನನ್ನ ಹೆಸರು ರಾಹುಲ್ ಅಂತ.
ನಿಮ್ದು ಯಾವ ಊರು?
ನಮ್ಮದು ಮೈಸೂರೇ.
ಇಲ್ಲಿ ರೆಗ್ಯುಲರಾ ಇಲ್ಲಿ?
ಹಾಂ, ಇಲ್ಲಿ ಬರ್ತಾ ಇರ್ತೀನಿ ಊಟಕ್ಕೆ.
ಓಕೆ
ಲೈಕ್ ಮುಂಚೆ ಇದು ಮಿಲ್ಟ್ರಿ ಹೋಟ್ಲ್ ಇತ್ತು, ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿತ್ತು. ಇವಾಗ ಹೊಸದಾಗಿ ಇಡ್ಲಿ, ಇದು ತಟ್ಟೆ ಇಡ್ಲಿ ಬ್ರೇಕ್ಫಾಸ್ಟ್ ಐಟಮ್ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ರು. ಸೊ ಟೇಸ್ಟ್ ಮಾಡೋದ ಅಂತ ಬಂದೆ. ಸೊ ಇಡ್ಲಿ ಗೊಜ್ಜು, ಬೋಟಿ ಗೊಜ್ಜು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು. ಆಮೇಲೆ ಕಾಲು ಸೂಪು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಅನಿಸ್ತು. ಅದಕ್ಕೆ ಪಾರ್ಸಲು ತೊಗೊಂಡಿದ್ದೀನಿ ಮನೆಗೋಸ್ಕರ ಅಂತ.
ಓಕೆ,
ಸೊ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ.
ಎಷ್ಟು ಟೈಮಿಂಗ್ ಬರ್ತಿದ್ರ ನೀವು ಇಲ್ಲಿ?
ಸುಮಾರು ಎರಡು ವರ್ಷ ಮೂರು ವರ್ಷ ಆಯಿತು ಬಂದೆ, ಲೈಕ್ ಬರ್ತಾ ಇರ್ತೀನಿ.
ಯಾವುದು ಯಾವ ಫುಡ್ ನಿಮಗೆ ಭಾರಿ ಇಷ್ಟ ಇಲ್ಲಿ?
ಯಾವ ಫುಡ್ ಅಂದರೆ ಲೈಕ್ ಇದು ಮುದ್ದೆ ಮತ್ತು ನಾಟಿ ಕೋಳಿ ಸಾರು ತುಂಬ ಚೆನ್ನಾಗಿ ಅನಿಸುತ್ತೆ.
ಚೆನ್ನಾಗಿರುತ್ತೆ.
ಹೌದು.
ಅದನ್ನೇ ಪ್ರಿಪೇರ್ ಮಾಡ್ತೀವಿ. Okay, thank you. Well guys, ನೋಡಿದ್ರಲ್ಲ ಮಿಲ್ಟ್ರಿ ಹೋಟ್ಲಲ್ಲಿ ಏನೇನು ಫುಡ್ ಸಿಗುತ್ತೆ ಅಂತ ಹೇಳಿದೆ. ಬಟ್ ಇವಾಗ ಅವರು ಹೊಸದಾಗಿ ಸ್ಟಾರ್ಟ್ ಮಾಡಿರೋದು ತಟ್ಟೆ ಇಡ್ಲಿ ಮತ್ತು ಬೋಟಿ ಗೊಜ್ಜು ಮತ್ತು ಕಾಲು ಸೂಪು. ನೀವು ತಟ್ಟೆ ಇಡ್ಲಿ ತಿನ್ನಕ್ಕೆ ಬಿಡದಿ ತನಕ ಹೋಗ್ಬೇಕಾಗೇನಿಲ್ಲ, ಇಲ್ಲೇ ಹಿನ್ಕಲ್ ಫ್ಲೈಓವರ್ ಹತ್ರ ಬಂದರೆ ಬಿಸಿ ಬಿಸಿ ತಟ್ಟೆ ಇಡ್ಲಿ ಬೆಳಗ್ಗೆ ಏಳು ಗಂಟೆ ಏಳುವರೆಗೆ ರೆಡಿ ಆಗಿರುತ್ತೆ ವಿತ್ ಕಾಲು ಸೂಪು, ಬೋಟಿ ಗೊಜ್ಜು. ಬನ್ನಿ, ಫುಡ್ನ ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. ಹಾಗೆ ನಾನು ಈ ವಿಡಿಯೋ ಇಷ್ಟಪಟ್ಟಿದ್ರೆ ಅನ್ಕೋತೀನಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ you guys take care, bye, miss me and bless me, love you.